ಕನ್ಯಾ ರಾಶಿಯವರ ಗುಣ ಸ್ವಭಾವ ನೋಡಿ. ನಿಮ್ಮದು ಮೃದು ಶರೀರ, ಉದ್ದ ಬಲಿಷ್ಠ ತೋಳುಗಳು, ಸಾಧಾರಣ ಎತ್ತರ, ಕೆನೆ ಹಳದಿ ಮೈಬಣ್ಣ, ಎತ್ತರ ಹಣೆ, ಗಾಢ ಬಣ್ಣದ ಸುಂದರ ಕಣ್ಣುಗಳು, ಕೈಗಳು ಅಗಲವಾಗಿರ್ತದೆ, ಚಂದವಾಗಿರ್ತದೆ. ಮುಂಭಾಗದ ಹಲ್ಲುಗಳ ನಡುವೆ ಅಂತರವಿರ್ತದೆ. ಕೂದಲು ದಪ್ಪ, ಉದ್ದ, ಮೃದು ಮತ್ತು ಕಪ್ಪಾಗಿರ್ತದೆ. ನೀವು ಸುಂದರರು, ತೀಕ್ಷ್ಣ ಬುದ್ಧಿವಂತರು, ಎಲ್ಲವನ್ನು ತಿಳಿದುಕೊಳ್ಳುವ ಶಕ್ತಿ ಉಳ್ಳವರು, ಅಧ್ಯಯನ ಆಸಕ್ತರು, ಆದರೆ ತಿಳಿಯದವರಂತೆ ಇರುವವರು ಆಗಿರ್ತೀರಿ. ದೈವಭಕ್ತಿ, ಧರ್ಮದಂತೆ ನಡೆಯುವ ನೀವು ಮಧುರ ಮಾತು, ಕ್ಷಮಾಭಾವನೆಯುಳ್ಳ ದಯಾಳುವೂ ಆಗಿರ್ತೀರಿ. ಆದರೆ ಅಶಿಸ್ತಿನವರನ್ನು ಮಾತ್ರ ತರಾಟೆಗೆ ತೆಗೆದುಕೊಳ್ತೀರಿ. ಮಾತಿನಲ್ಲೇ ಬಾಯಿ ಮುಚ್ಚಿಸಬಲ್ಲಿರಿ. ಸವಾಲುಗಳನ್ನೆಲ್ಲ ಎದುರಿಸುವ ಶಕ್ತಿಯು ನಿಮ್ಮಲ್ಲಿದೆ. ನ್ಯಾಯಪ್ರಿಯರು, ಸಂತೋಷದಿಂದ ಸಹಾಯ ಮಾಡುವವರ ಆದ ನೀವು ಪರರ ಸಹಾಯವಿಲ್ಲದೆ ಯಾವ ಕೆಲಸವನ್ನು ಮಾಡಲಾರಿರಿ. ಒಬ್ಬರೇ ಒಂದು ಕಡೆ ಸುಮ್ಮನೆ ಕುಳಿತುಕೊಳ್ಳುವುದು ನಿಮ್ಮಿಂದ ಆಗುವುದಿಲ್ಲ. ವ್ಯವಸ್ಥಿತ ಮತ್ತು ಸ್ವಚ್ಛತಾ ಸ್ಥಳದಲ್ಲಿ ಕೆಲಸ ಮಾಡಲಿಕ್ಕೆ ಬಯಸುವಂತ ನೀವು ವಹಿಸಿದ ಜವಾಬ್ದಾರಿಯನ್ನು ಗಂಭೀರವಾಗಿ ಪರಿಗಣಿಸಿ ಮಾಡ್ತೀರಿ. ಶ್ರಮಶೀಲರಾದ ನೀವು ಹಿಡಿದ ಕೆಲಸ ಮುಗಿಸುವವರೆಗೆ ಮನೆಗೂ ಬರುವುದಿಲ್ಲ. ಕೆಲಸದಲ್ಲಿ ಶಾಂತಿಯನ್ನು ಬಯಸುತ್ತೀರಿ. ಯೋಚಿಸಿದ ನಂತರವೇ ನಿರ್ಧಾರಕ್ಕೆ ಬರುವ ನೀವು ಉಳಿತಾಯ ಮತ್ತು ಭವಿಷ್ಯಕ್ಕಾಗಿ ಚಿಂತಿಸುತ್ತೀರಿ. ವಿದೇಶ ಯೋಗವು ನಿಮಗಿದೆ. ಕನ್ಯಾ ರಾಶಿಯವರಾದ ನಿಮ್ಮಲ್ಲಿ ಕೌಶಲ್ಯ, ಬಹುಮುಖ ಪ್ರತಿಭೆ ಎದ್ದು ಕಾಣ್ತದೆ. ಉತ್ತಮ ಸಂಘಟನಾ ಕೌಶಲ್ಯವೂ ಇದೆ. ನಾಯಕತ್ವದ ಸಾಮರ್ಥ್ಯ ಇದ್ರೂ ಪ್ರಮುಖ ಸ್ಥಾನ ಪಡೆದುಕೊಳ್ಳಲಿಕ್ಕೆ ನೀವು ಇಷ್ಟಪಡುವುದಿಲ್ಲ. ನಿಮ್ಮಲ್ಲಿ ಸರಳ ಹಾಗೆ ಕಠೋರ ಸ್ವಭಾವವೂ ಇದೆ. ಜನರು ನಿಮ್ಮ ಈ ಅಸಹನೆ ಮತ್ತು ಆತುರತೆಯಿಂದ ಆಗಾಗ ತೊಂದರೆಗೆ ಸಿಲುಕುತ್ತಾರೆ. ಪ್ರಾಣಿ ಮತ್ತು ಪಾರ್ಕ್ಗಳು ನಿಮಗೆ ಇಷ್ಟ. ನಿಮ್ಮ ಸೌಂದರ್ಯ ಬಗ್ಗೆನೂ ತುಂಬಾ ಹೆಮ್ಮೆ ಇದೆ ನಿಮಗೆ. ಹಾಗೆಯೇ ಆರೋಗ್ಯಕರ ಆಹಾರ ಮತ್ತು ವ್ಯಾಯಾಮವನ್ನು ಇಷ್ಟಪಡ್ತೀರಿ. ನಿಮ್ಮ ನಡಿಗೆಯು ವೇಗ, ಚಂದ ಹಾಗೆ ಜಾಗರೂಕವಾಗಿಯೂ ಇರ್ತದೆ. ನೀವು ನಾಚಿಕೆ ಸ್ವಭಾವದವರಾದರೂ ಪತ್ನಿಯನ್ನು ಸಂತೋಷಗೊಳಿಸ್ತೀರಿ. ಇತರರ ಸಲಹೆ, ಫ್ರೀ ಸಹಾಯ, ಕೆಲಸದಲ್ಲಿ ಇತರರ ಹಸ್ತಕ್ಷೇಪ ಇಷ್ಟಪಡದ ನೀವು ಇದರಿಂದಲೂ ಕೆಲವೊಮ್ಮೆ ತೊಂದರೆಗೀಡಾಗ್ತೀರಿ. ನಿಮಗೆ ತುಂಬಾ ಹತ್ತಿರದವರೆಂದ್ರೆ ನಿಮ್ಮ ಸ್ನೇಹಿತರು. ಸ್ನೇಹದಲ್ಲಿ ನಿಸ್ವಾರ್ಥತೆ, ವಿಶ್ವಸನೀಯತೆ ಮೆರೆಯುವ ನಿಮಗೆ ದೀರ್ಘಕಾಲೀನ ಸ್ನೇಹಿತರಿರ್ತಾರೆ. ಅವರ ಮಾತಿಗೆ ಬೆಲೆ ಕೊಡ್ತೀರಿ. ಈಗ ಸ್ತ್ರೀಯರು ನೋಡಿ, ತೀಡಿದ ಮುಖವುಳ್ಳವಳಾದ ನಿಮ್ಮ ಬುದ್ಧಿವಂತಿಕೆ, ರೂಪವನ್ನು ಇತರರು ಹೊಗಳಬೇಕೆಂದು ಬಯಸ್ತೀರಿ. ಪ್ರೇಮದ ಬಲೆಗೆ ಸುಲಭದಲ್ಲಿ ಬೀಳದ ನೀವು ಪ್ರಿಯತಮನ ವಿಷಯಗಳನ್ನೆಲ್ಲ ಮೊದಲೇ ಸಂಗ್ರಹಿಸುತ್ತೀರಿ. ಲೈಂಗಿಕತೆಯಲ್ಲಿ ಸಮಸ್ಯೆಗಳಿವೆ. ಇದು ಪತಿಯ ಸಂತೋಷಕ್ಕೆ ಅಡ್ಡಿಯಾಗ್ತದೆ. ಆದರೂ ನಿಮ್ಮ ಒಂದು ಪ್ರೀತಿಯ ನೋಟ ಕೋಣೆಯಲ್ಲಿ ಪ್ರಕಾಶವನ್ನೇ ತುಂಬಬಲ್ಲದು.
ಕನ್ಯಾ ರಾಶಿಯವರಾದ ನೀವು ಸದಾ ಯುವತಿಯಂತಿರ್ತೀರಿ. ಪತಿಯ ಕಾರಣದಿಂದ ಪ್ರಾಧಾನ್ಯತೆ, ಶ್ರೀಮಂತಿಕೆ ಪಡೆಯುತ್ತೀರಿ. ಅನವಶ್ಯಕ ತೋರಿಕೆ, ನಿರ್ಲಜ್ಜತವನ್ನು ವಿರೋಧಿಸುವ ನೀವು ಸಂಪ್ರದಾಯಸ್ಥರು. ಆರ್ಥಿಕ ಸ್ಥಿತಿಯನ್ನು ನೋಡಿಕೊಂಡು ಖರ್ಚು ಮಾಡ್ತೀರಿ. ಮನೆಯ ಅಲಂಕಾರ ಮತ್ತು ಸ್ವಾದಿಷ್ಟ ಭೋಜನ ತಯಾರಿಕೆಯಲ್ಲೂ ನಿಮ್ಮದು ಎತ್ತಿದ ಕೈ. ಕೋಮಲ ವಿಚಾರಧಾರೆಯ ಮಹಿಳೆಯಾದ್ದರಿಂದ ಅಧಿಕ ದೈಹಿಕ ಶ್ರಮದಿಂದ ಬಹುಬೇಗ ದಣಿಯುತ್ತೀರಿ. ಈ ರಾಶಿಯವರು ಮಕ್ಕಳಿಗೆ ಬಾಹ್ಯವಾಗಿ ಪ್ರೀತಿ ತೋರಿಸದಿದ್ದರೂ ಅವರ ಭವಿಷ್ಯಕ್ಕಾಗಿ ತುಂಬಾ ಜವಾಬ್ದಾರಿ ವಹಿಸ್ತಾರೆ. ಸಂಬಂಧ ಹಾಳಾಗುವ ಸ್ವಾರ್ಥತೆ, ಪ್ರತೀಕಾರ, ಇತರನ್ನು ಟೀಕಿಸುವುದು, ಗೇಲಿ ಮಾಡಿ ಆನಂದ ಪಡುವುದು, ತಪ್ಪು ಹುಡುಕುವುದು ಮತ್ತು ಕುತಂತ್ರಾದಿಗಳನ್ನು ದೂರವಿಡಿ. ಸೂಕ್ಷ್ಮ ವಿಚಾರ, ನಿರಾಶೆ, ಆಕ್ರಮಣಕಾರಿ ಕೋಪ ಮತ್ತು ಚೊರೆಯನ್ನು ಇಟ್ಟುಕೊಳ್ಬೇಡಿ. ಈಗ ನಿಮ್ಮ ಆರೋಗ್ಯ. ಕೀಲು ನೋವು, ಗಂಟಲು, ಕಿವಿ, ನರ, ಕರುಳು, ಕೆಮ್ಮು, ಮಧುಮೇಹ, ಮಂದದೃಷ್ಟಿ, ಚರ್ಮ, ವಾತ, ಬೆನ್ನು, ಭುಜ, ತಲೆನೋವು, ಸ್ನಾಯು, ಶ್ವಾಸಕೋಶ, ಅಸ್ಥಿಪಂಜರದ ಸಮಸ್ಯೆ, ಜ್ವರ ಮತ್ತು ಪಾರ್ಶ್ವವಾಯುಗಳು ನಿಮ್ಮ ರಾಶಿಯ ರೋಗಗಳಾದರೂ ನೀವು ರೋಗಕ್ಕೆ ತುತ್ತಾಗುವುದು ಅಪರೂಪ. ಆತ್ಮಸ್ಥೈರ್ಯ ನಿಮ್ಮಲ್ಲಿರಲಿ. ಉದ್ಯೋಗ ಬಗ್ಗೆ ನೋಡುವ. ಲೇಖನ, ಕಲೆ, ಲೆಕ್ಕಾಚಾರ ಮತ್ತು ಬುದ್ಧಿವಂತ ಪ್ರತಿಭೆ ನಿಮ್ಮಲ್ಲಿರುವುದರಿಂದ ನಿಮಗೆ ಪತ್ರಿಕೋದ್ಯಮ, ಛಾಯಾಗ್ರಹಣ, ಬ್ಯಾಂಕಿಂಗ್, ತಂತ್ರಜ್ಞ, ಸಿವಿಲ್ ಎಲೆಕ್ಟ್ರಿಕಲ್ ಇಂಜಿನಿಯರ್, ಕೈಗಾರಿಕೆ, ಕಟ್ಟಡ ಸಂಬಂಧಿತ ವ್ಯವಹಾರ, ಮಾರ್ಕೆಟಿಂಗ್ ಮತ್ತು ನರಗಳ ವೈದ್ಯನಾಗಬಹುದು. ನಮಸ್ತೆ. ಶ್ರೀ ಕಾಳಿಕಾಂಬಾಯೇ ನಮಃ.